ಬೆಳಗಾವಿಯಲ್ಲಿ ಇಂದು ಕರಾಟೆ ಪಟುಗಳಿಗೆ ಇಂಡಿಯನ್ ಕರಾಟೆ ಕ್ಲಬ್ Belagavi ಜಿಲ್ಲೆ ಕ್ರೀಡಾ ಸಂಘದಿಂದ ಹನ್ನೆರಡು ವಿದ್ಯಾರ್ಥಿಗಳಿಗೆ ಬ್ಲಾಕ್ ಬೆಲ್ಟ್ ಪ್ರದಾನ ಮಾಡಲಾಯಿತು. ಬೆಳಗಾವಿಯ ಗೋವಾ ವೆಸ್ಟ್ನಲ್ಲಿರುವ ಮಿಲೇನಿಯಂ ಗಾರ್ಡನ್ನಲ್ಲಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ಕರಾಟೆ ಬೆಲ್ಟ್ ಪರೀಕ್ಷೆ ನಡೆಯಿತು. ಈ ಪರೀಕ್ಷೆಯಲ್ಲಿ ಒಟ್ಟು ಎಪ್ಪತ್ತೇಳು ಕಲರ್ ಬೆಲ್ಟ್ ಕರಾಟೆ ಪಟುಗಳು ಭಾಗವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಪದ್ಮರಾಜ್ ಪಾಟೀಲ್, ಸತೀಶ್ ನಾಯಕ್, ಚಂದ್ರಶೇಖರ್ ಬೆಂಬಳಗಿ, ಉದಯ್ ಇಡ್ಕಲ್ ಉಪಸ್ಥಿತರಿದ್ದರು. ಹನ್ನೆರಡು ವರ್ಷಗಳಿಂದ ಹಿಂದವಾಡಿಯಲ್ಲಿ ಕರಾಟೆ ತರಗತಿಯಲ್ಲಿ ನಿರಂತರವಾಗಿ ಅಭ್ಯಾಸ ಮಾಡಿ ವಿವಿಧೆಡೆ ಸ್ಪರ್ಧೆಗಳಲ್ಲಿ ಪದಕಗಳನ್ನು ಗೆದ್ದು ರಿಷಿಕೇಶ್ ಅಜಯ್ ಶಾಪುರ್ಕರ್, ಪ್ರಗತಿರಾಜು ಕಮಲ, ವೀರೇನ್ ಪ್ರವೀಣ್ ಮಾಂಡ್ರೆ, ಆಶಿಕಾ ಭೂಷಣ್ ರೇವಣ್ಕರ್, ಮಂಥನ್ ಅರವಿಂದ್ ಸುರುಟೇಕರ್, ಅನುಶ್ರೀ ಶರಣ್ ಬೆಂಬಳಗಿ, ವಿವಾನ್ ಸಿದ್ಧಾರ್ಥ್ ಮಿರ್ಚಿ, ನಿವೇದಿತಾ ಪ್ರಮೋದ್ ಮೆಳವಳ್ಳಿ ಅನೇಕರು ಭಾಗವಹಿಸಿದ್ರು. ಇಂಡಿಯನ್ ಕರಾಟೆ ಕ್ಲಬ್ ಮತ್ತು ಬೆಳಗಾವಿ ಜಿಲ್ಲಾ ಕ್ರೀಡಾ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷರಾದ ಗಜೇಂದ್ರ ಕಾಕತಿಕರ್ ಅವರು ಬ್ಲ್ಯಾಕ್ ಬೆಲ್ಟ್ ಪ್ರಮಾಣ ಪತ್ರ ಮತ್ತು ಸ್ಮರಣಿಕೆಯನ್ನು ನೀಡಿ ಗೌರವಿಸಿದ್ರು. ಅಲ್ಲದೆ ಪೋಷಕರಿಗೂ ಶಾಲು ಹೊದಿಸಿ ಪುಷ್ಪಗುಚ್ಛವನ್ನು ನೀಡಿ ಗೌರವಿಸಲಾಯಿತು. ನಂತರ ಪ್ರಗತಿ ರಾಜು ಕಮಲಾ ಎಂಬ ವಿದ್ಯಾರ್ಥಿಯು ತನಗೆ ಕರಾಟೆ ವಿದ್ಯೆಯನ್ನು ಕಲಿಸಿದ ಗಜೇಂದ್ರ ಕಾಕತಿ ಮತ್ತು ಅವರ ಪತ್ನಿ ಹೇಮಲತಾ ಕಾಕತಿಕರ್ ಅವರು ಪಾದಪೂಜೆ ನೆರವೇರಿಸಿ ಗುರುವಂದನೆಯನ್ನು ಸಲ್ಲಿಸಿದ್ದು ವಿಶೇಷವಾಗಿತ್ತು. ಈ ವೇಳೆ ಕರಾಟೆ ಮಾಸ್ಟರ್ ಗಜೇಂದ್ರ ಕಾಕತಿಕರ್ ಅವರು ವಿದ್ಯಾರ್ಥಿಗಳಿಗೆ ನಿಸ್ವಾರ್ಥ ಸಹಾಯವನ್ನು ಮಾಡಬೇಕೆಂದು ಮಾರ್ಗದರ್ಶನ ನೀಡಿದ್ರು. ಈ ವೇಳೆ ವಿವಿಧ ಗಣ್ಯರು ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.